Hakkiya Balagada ಎಲ್ಲ ಸ್ನೇಹಿತ ಪುಟಾಣಿಗಳಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಇಂದಿರಾನಗರ ಸಂಗೀತ ಸಭಾದ ಸ್ಕೂಲ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಶಾಲೆಯ ಮಕ್ಕಳು. ಇವತ್ತು ನವರಾತ್ರಿ ಹಬ್ಬದ ಈ ಸಮಯ ದೇವಿ ಸ್ತುತಿಗಳನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ತಾಂ ದುರ್ಗಾಂ ಶರಣಮಹಂ ಪ್ರಪದ್ಯೆ ಸುತರಸಿತರಸೇ ನಮಃ ಎಂಬ ವೈದಿಕ ಮಂತ್ರದಿಂದ ಪ್ರಾರಂಭವಾಗುವುದೇ ನವರಾತ್ರಿ. ತ್ರಿಮೂರ್ತಿಗಳ ಅರ್ಧ ಭಾಗವಾದ ಮೂರು ದೇವಿಯರ ರೂಪದಲ್ಲಿ ಮೂರು ಮೂರು ದಿನಗಳ ಕಾಲ, ಅಂದರೆ ಒಂಬತ್ತು ರಾತ್ರಿಗಳಲ್ಲಿ ಆರಾಧಿಸುವ ಆಚರಣೆ ಈ ನವರಾತ್ರಿ. ಶಕ್ತಿ ದೇವತೆ ದುರ್ಗಾ ಮಾತೆಯ ಆರಾಧನೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು, ಅಷ್ಟದಿಕ್ಪಾಲಕರು ಎಲ್ಲರೂ ಸೇರಿ ದುಷ್ಟನಾಗಿದ್ದ ಮಹಿಷಾಸುರನನ್ನು ಸಂಹರಿಸುಕ್ಕೆ ತಮ್ಮೆಲ್ಲ ಶಕ್ತಿಯನ್ನ ದೇವಿ ಭವಾನಿಗೆ ಧಾರೆ ಎರೆದು ಕೊಡುತ್ತಾರಂತೆ. ಆ ಮಹಾತಾಯಿ ಒಂಬತ್ತು ದಿನ ನವರಾತ್ರಿ ದುಷ್ಟ ಮಹಿಷಾಸುರನೊಂದಿಗೆ ಯುದ್ಧ ಮಾಡಿ ದಶಮಿಯಂದು ವಿಜಯ ಸಾಧಿಸುತ್ತಾಳಂತೆ. ಅದರ ಸಂಕೇತವೇ ಈ ನಮ್ಮ ನಾಡ ಹಬ್ಬ ನವರಾತ್ರಿ. ನವರಾತ್ರಿಯು ಒಂಬತ್ತು ದಿನಗಳ ಹಬ್ಬವಾಗಿದ್ದು ಪ್ರತಿದಿನವೂ ದುರ್ಗಾದೇವಿಯ ವಿಭಿನ್ನ ರೂಪಗಳನ್ನು ಪೂಜಿಸಲಾಗುತ್ತದೆ. ಈ ಆಚರಣೆಯು ಶಕ್ತಿದೇವಿಯ ವೈವಿಧ್ಯಮಯ ಶಕ್ತಿಗಳನ್ನು ಮತ್ತು ಸದ್ಗುಣಗಳನ್ನು ಪ್ರತಿನಿಧಿಸುತ್ತದೆ. ದೇವಿ ಸ್ತುತಿಗಳ ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ ವಿದ್ಯಾದೇವತೆ ವಾಗ್ದೇವಿ ಸರಸ್ವತಿ ಕುರಿತಾದ ಮೈಸೂರು ವಾಸುದೇವಾಚಾರ್ಯರ ಕೃತಿ ನಮೋಸ್ತುತೆ ದೇವಿ ಸರಸ್ವತಿ, ರಾಗ ಕಲ್ಯಾಣಿ, ಆದಿತಾಳ.
ನಮೋಸ್ತುತೆ ದೇವಿ ಸರಸ್ವತಿ ಸುಮಾಲಿ ಭೂಷಿತೆ ಸುರವಿನುತೆ ನಮೋಸ್ತುತೆ ದೇವಿ ಸರಸ್ವತಿ ಸುಮಾಲಿ ಭೂಷಿತೆ ಸುರವಿನುತೆ ನಮೋಸ್ತುತೆ. ವಿಮೋದ ಮತಿದಾನ ವಿಖ್ಯಾತೆ ವಿಮೋದ ಮತಿದಾನ ವಿಖ್ಯಾತೆ ರಮೇಶ ವಾಸುದೇವ ವಿನುತಿರತೆ ವಿಮೋದ ಮತಿದಾನ ವಿಖ್ಯಾತೆ ರಮೇಶ ವಾಸುದೇವ ವಿನುತಿರತೆ ನಮೋಸ್ತುತೆ ದೇವಿ ಸರಸ್ವತಿ ಸುಮಾಲಿ ಭೂಷಿತೆ ಸುರವಿನುತೆ ನಮೋಸ್ತುತೆ. ಶರಣಾಗತ ಪರಿಪೋಷಣ ನಿರತೆ ಕರುಣಾರಸ ಭರಿತೆ ದರಹಸಿತೆ ಶರಣಾಗತ ಪರಿಪೋಷಣ ನಿರತೆ ಕರುಣಾರಸ ಭರಿತೆ ದರಸಿತೆ ಕರಧೃತವರ ವೀಣಾದಿ ಶೋಭಿತೆ. ಕರಧೃತವರ ವೀಣಾದಿ ಶೋಭಿತೆ ಸರಸಿಜ ಸಂಭವ ದಯಿತೆ ಮಹಿತೆ ಸರಸಿಜ ವದನೆ ಸರೋಜನಯನೆ ಸರಸಿಜ ವದನೆ ಸರೋಜನಯನೆ ಸುರುಚಿರ ಮರಕತ ಮಣಿರಶನೆ ಪರಮ ವೇದ ಮಂತ್ರಾಕ್ಷರ ಸದನೆ ನಿರುಪಮ ಮಂಗಳ ಕರಗದನೆ ನಮೋಸ್ತುತೆ. ಸರಸಿಜ ವದನೆ ಸರೋಜನಯನೆ ಸುರುಚಿರ ಮರಕತ ಮಣಿರಶನೆ ಪರಮ ವೇದ ಮಂತ್ರಾಕ್ಷರ ಸದನೆ ನಿರುಪಮ ಮಂಗಳ ಕರಗದನೆ ನಮೋಸ್ತುತೆ. ದೇವಿ ಸರಸ್ವತಿ ಸುಮಾಲಿ ಭೂಷಿತೆ ಸುರವಿನುತೆ ನಮೋಸ್ತುತೆ.
ಇನ್ನೀಗ ವೀಣಾ ವಾದನದಲ್ಲಿ ಮುತ್ತುಸ್ವಾಮಿ ದೀಕ್ಷಿತರ ರಚನೆ ಸುಧಾಮಯಿ ಸುಧಾನಿದೆ, ಅಮೃತವರ್ಷಿಣಿ ರಾಗ, ರೂಪಕ ತಾಳ.
ಈಗ ಹಾಡುಗಾರಿಕೆಯಲ್ಲಿ ಯಮನ್ ರಾಗದಲ್ಲಿ ಪುಟ್ಟರಾಜ ಗವಾಯಿಯವರ ರಚನೆ ದೇವಿ ಪೊರೆ ಶಾರದೆ.
ದೇವಿ ಪುರೆ ಶಾರದೆ ವರದೆ, ದೇವಿ ಪುರೆ ಶಾರದೆ ವರದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ದೇವಿ ಪುರೆ ಶಾರದೆ ವರದೆ, ದೇವಿ ಪುರೆ ಶಾರದೆ ವರದೆ. ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾಮಾತೆ ಮೋದಿತೆ, ವಿದ್ಯಾಮಾತೆ ಮೋದಿತೆ, ದೇವಿ ಪುರೆ ಶಾರದೆ ವರದೆ, ದೇವಿ ಪುರೆ ಶಾರದೆ ವರದೆ. ಬ್ರಹ್ಮಣರಾಣಿ ಲೋಕದ ವಾಣಿ, ಬ್ರಹ್ಮಣರಾಣಿ ಲೋಕದ ವಾಣಿ, ವೀಣಾಪಾಣಿ ಬ್ರಹ್ಮಾಣಿ, ಪಾಣಿ ಬ್ರಹ್ಮಾಣಿ ದೇವಿ ಪುರೆ ಶಾರದೆ ವರದೆ ದೇವಿ ಪುರೆ ಶಾರದೆ ವರದೆ. ದೇವಿ ಸರಸ್ವತಿ ವಿದ್ಯಾ ಸುಮತಿ, ದೇವಿ ಸರಸ್ವತಿ ವಿದ್ಯಾ ಸುಮತಿ, ಮಂಗಳಮೂರ್ತಿ ಸತ್ಕೀರ್ತಿ, ಮಂಗಳಮೂರ್ತಿ ಸತ್ಕೀರ್ತಿ, ದೇವಿ ಪುರೆ ಶಾರದೆ ವರದೆ ದೇವಿ ಪುರೆ ಶಾರದೆ ವರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ.
ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಯಾಗ ರಂಗದಾಸರ ರಚನೆ ಬಾಲತ್ರಿಪುರ ಸುಂದರಿ, ಕರಹರಪ್ರಿಯ ರಾಗ ಆದಿತಾಳ.
ಬಾಲಾ ತ್ರಿಪುರ ಸುಂದರಿ గైకొను మహారతి, బాలా త్రిపుర సుందరి గైకొను మహారతి, గానలోల జాలమెలా దారి జూపుమా, గానలోల జాలమెలా దారి జూపుమా, సుందరాంగి అందరు నీ సాటిరారుగా, సుందరాంగి అందరు నీ సాటిరారుగా, సందేహమును అందముగా దీపుమంటిని, సందేహమును అందముగా దీపుమంటిని, బాలా త్రిపుర సుందరి గైకొను మహారతి, బాలా త్రిపుర సుందరి గైకొను మహారతి, గానలోల జాలమెలా దారి జూపుమా, గానలోల జాలమెలా దారి జూపుమా, వాసికెక్కియున్న దానవనుచు నమ్మితి, వాసికెక్కియున్న దానవనుచు నమ్మితి, రాసిగ సిరి సంపదలిచ్చి బ్రోవుమంటిని, రాసిగ సిరి సంపదలిచ్చి బ్రోవుమంటిని, బాలా త్రిపుర సుందరి గైకొను మహారతి, బాలా త్రిపుర సుందరి గైకొను మహారతి, గానలోల జాలమెలా దారి జూపుమా, గానలోల జాలమెలా దారి జూపుమా. ఓం హ్రీం శ్రీం యనుచు మదిని తలచుచుంటిని, ఓం హ్రీం శ్రీం యనుచు మదిని తలచుచుంటిని. ఆపదలెడ బావవమ్మా అతివ సుందరి, ఆపదలెడ బావవమ్మా అతివ సుందరి. బాలా త్రిపుర సుందరి గై కొను మహారతి, బాలా త్రిపుర సుందరి గై కొను మహారతి. గానలోల జాలమెలా దారి జూపుమా, గానలోల జాలమెలా దారి జూపుమా. స్థిరముగ శ్రీ కడలియందు వెలసితివమ్మా, స్థిరముగ శ్రీ కడలియందు వెలసితివమ్మా. ధరణిలో శ్రీరంగదాసుని దయను జూడమ్మా, ధరణిలో శ్రీరంగదాసుని దయను జూడమ్మా. బాలా త్రిపుర సుందరి గై కొను మహారతి, బాలా త్రిపుర సుందరి గై కొను మహారతి. గానలోల జాలమెలా దారి జూపుమా, గానలోల జాలమెలా దారి జూపుమా.
ಹಿಮಾದ್ರಿ ಸುತೆ ಪಾಹಿಮಾಂ ಕಲ್ಯಾಣಿ ರಾಗದಲ್ಲಿ ಶ್ಯಾಮಾಶಾಸ್ತ್ರಿಗಳ ಒಂದು ದೇವಿ ಸ್ತುತಿ.
దారి జూపుమా దారి.
ದೇವಿ ಸ್ತುತಿಗಳನ್ನ ಕೇಳಿದ್ರಲ್ಲ, ನಿಮಗೆಲ್ಲ ಹೇಗನಿಸ್ತು? ಇಷ್ಟು ಹೊತ್ತು ನಿಮ್ಮೊಂದಿಗೆ ಇದ್ದು ಇವತ್ತಿನ hakkiyaBalaga ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದು ನಾವು ಇಂದಿರಾನಗರ ಸಂಗೀತ ಸಭಾದ ಸ್ಕೂಲ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಶಾಲೆಯ ಮಕ್ಕಳು. ನಾನು ನಿಶಿಕಾ ಸರ್ವಣನ್, ಜೊತೆಗೆ ಮರಗತವಲ್ಲಿ, ನೀವ್ ಕುಲಕರ್ಣಿ, ಪರಿಜ್ಞಾ ತಿವಾರಿ, ಅಪರ್ಣಾ ಪಿಳ್ಳೈ, ದೀಕ್ಷಿತಾ, ವಂಶಿಕಾ ಶ್ರೀಗೌಡ, ಅಂತರ, ಪರಿಧಿ, ಮಹಿಕಾ ಫಡ್ಕೆ, ವಿಜೇತಾ ಸ್ವರ್ಣ, ಆದ್ಯಾ ಸೋನಿ, ಇರಾ ಓಂಕಾರ್ ಪಂಡಿತ್, ಈಶಾನ್ ಪಟ್ಟಿ, ಸಹಾನ್ ಪಟ್ಟಿ, ಭಾರ್ಗವ್ ಅಗಣೀತ್, ಭಾರ್ಗವ್ ಯಜ್ವಾನ್, ಹಾಸ್ಯ ಪುವಡಿ, ಜೀವಾನಿ, ದೇವದರ್ಶನ್, ಅಂಕಿತಾ, ಪ್ರಾಂಶು ಜಗದೀಶ್ ಹಾಗೂ ಗಣೇಶ್. ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ತಯಾರಿ ಮಾಡಿ ಕರೆದುಕೊಂಡು ಬಂದಿರುವ ನಮ್ಮ ಗುರುಗಳು ವಿದುಷಿ ಕಮಲಾಮೂರ್ತಿ ಮೇಡಮ್, ಸಂಗೀತ ಶ್ರೀಕಾಂತ್ ಮೇಡಮ್, ಲಾವಣ್ಯ ರೂಪಕಲಾ ಮೇಡಮ್ ಮತ್ತೆ ಗಣೇಶ್ ಅಲಗೂರ್ ಹಾಗೂ ಜಯಂತ್ ಸರ್. ಒಟ್ಟಾರೆ ಈ ನವರಾತ್ರಿ ದುಷ್ಟಶಕ್ತಿಗಳ ನಾಶ ಹಾಗೂ ವಿಜಯದ ಸಂಕೇತ. ದೇವಿ ದುರ್ಗೆ ನಮ್ಮ ಜೀವನದಲ್ಲಿ ನಮಗೆಲ್ಲ ಸಕಾರಾತ್ಮಕ ಶಕ್ತಿ, ಜ್ಞಾನ, ಒಳ್ಳೆಯ ಮನಸ್ಸು ಮತ್ತು ಸಮೃದ್ಧಿಯನ್ನು ಕೊಡು ಅಂತ ಕೇಳಿಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.